ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಇನ್ನು ಮುಂದೆ annabhagya ಯೋಜನೆಯ ಮುಖಾಂತರ ನಮಗೆ ಅಕ್ಕಿ ಹಣ ಬರ್ತಾ ಇತ್ತು, ಬರೋದಿಲ್ವಾ? ಸೊ ಸರ್ಕಾರದಿಂದ ಒಂದು ಬಿಗ್ ನ್ಯೂಸ್ ಬಂದಿದೆ. ಸೊ ಏನು ಆ ನ್ಯೂಸು ಅಂದ್ಬಿಟ್ಟು ನಾನು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವು ಕೂಡ ರೇಷನ್ ಕಾರ್ಡ್ನ ಹೊಂದಿದ್ದೀರಾ, ರೇ annabhagya ಯೋಜನೆಯ ಫಲಾನುಭವಿಗಳಾಗಿದ್ದೀರಾ ಅಂತಂದ್ರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. annabhagya ಯೋಜನೆಯ ಫಲಾನುಭವಿಗಳಿಗೆ ಒಂದು ರೀತಿಯಲ್ಲಿ ಬಿಗ್ ಶಾಕ್ ಅಂತಾನೂ ಹೇಳ್ಬೋದು, ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೂ ಹೇಳ್ಬೋದು. ಏನ್ ಗುಡ್ ನ್ಯೂಸ್ ಮತ್ತೆ ಏನ್ ಬ್ಯಾಡ್ ನ್ಯೂಸ್ ಅಂದ್ಬಿಟ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬರುತ್ತೆ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ annabhagya ಯೋಜನೆ ಬಂದು annabhagya ಯೋಜನೆಯ ಮುಖಾಂತರ ಹತ್ತು ಕೆಜಿ ಅಕ್ಕಿ ನೀಡ್ತೀವಿ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ ಸರ್ಕಾರದವರು ಅಧಿಕಾರಕ್ಕೆ ಬರ್ತಾರೆ. ಆದ್ರೆ ಅಕ್ಕಿಯ ಬರ ಇರೋದ್ರಿಂದ ಬರೀ ಐದು ಕೆಜಿ ಅಕ್ಕಿ ಮಾತ್ರ ನೀಡಿ ಇನ್ನುಳಿದ ಐದು ಕೆಜಿ ಅಕ್ಕಿ ಹಣನ ನೀಡ್ತಾ ಇರ್ತಾರೆ. ಸೊ ಇದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಆದ್ರೆ ಇವಾಗ annabhagya ಯೋಜನೆಯ ಅಕ್ಕಿ ಹಣ ಬರೋದಿಲ್ಲ. ಸೊ ಅಕ್ಕಿ ಹಣ ಸ್ಟಾಪ್ ಆಗತ್ತೆ. ಏನಕ್ಕೆ ಸ್ಟಾಪ್ ಆಗುತ್ತೆ, ಯಾರು ಈ ಒಂದು ಮಾಹಿತಿನ ನೀಡ್ತಾ ಇದ್ದಾರೆ, ಅಂದ್ರೆ ಈ ಒಂದು ಮಾಹಿತಿನ ಯಾರು ತಿಳಿಸ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ಜೊತೆಗೆ ಈ ಒಂದು ಮಾಹಿತಿ ನಿಜನಾ ಸುಳ್ಳ ಅಂದ್ಬಿಟ್ಟು ನಾನು ಕ್ಲಾರಿಟಿನೂ ಕೂಡ ನಿಮ್ಗೆ ಕೊಡ್ತಾ ಹೋಗ್ತೀನಿ. annabhagya ಯೋಜನೆಯ ಅಕ್ಕಿ ಹಣ ಈಗಾಗಲೇ ಎಷ್ಟು ಐದಾರು ತಿಂಗಳಾಯ್ತು. ಸೊ ಎಲ್ಲ ಕೂಡ ಸ್ಟಾಪ್ ಆಗ್ಬಿಟ್ಟಿದೆ. ಎಲ್ಲೋ ಒಂದೊಂದು ಜಿಲ್ಲೆಗಳಿಗೆ ಹಣ ನೀಡ್ತಾರೆ, ಇನ್ನುಳಿದ ಜಿಲ್ಲೆಗಳಿಗೆ ಹಣ ನೀಡೋದೇ ಇಲ್ಲ. ಈ ರೀತಿಯಾಗೆಲ್ಲ ಕೂಡ ಮಾಡ್ತಾ ಇದೆ. ಅಂದ್ರೆ ಒಂದು ಜಿಲ್ಲೆಯಲ್ಲಿ ಏನೋ ಒಂದೆರಡು ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರನೇ annabhagya ಯೋಜನೆಯ ಅಕ್ಕಿ ಹಣ ನೀಡ್ತಾ ಇರುವಂಥದ್ದು. ಆ ಇವಾಗ ನಾವು ಬೆಳಗಾವಿ ಜಿಲ್ಲೆಗೆ ಬಂದಿದೆ ಅಂತ ಎಕ್ಸಾಂಪಲ್ ತಗೊಳ್ಳಿ. ಬೆಳಗಾವಿ ಜಿಲ್ಲೆಗೆ ಅಕ್ಕಿ ಹಣ ಬಂದಿದೆ ಅಂದ್ಬಿಟ್ಟು ಸ್ಟಾರ್ಟಿಂಗ್ ಅಲ್ಲಿ ತಿಳಿಸಿದ್ರು. ಆಗ್ಲೂ ಅಷ್ಟೇ ಸೆಪ್ಟೆಂಬರ್ದು ಅಕ್ಕಿ ಹಣ ಅನ್ಸುತ್ತೆ ಬಂದಿತ್ತು. ಅಂದ್ರೆ ಎಲ್ಲೋ ಕೆಲವೊಂದಷ್ಟು ಜನಗಳಿಗಷ್ಟೇ, ಇನ್ನು ಆ ಉಳಿದವರು ನಮಗೆ ಅಕ್ಕಿ ಹಣ ಬಂದಿಲ್ಲ ಅಂದ್ಬಿಟ್ಟು ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಈ ರೀತಿಯಾಗಿ ಸೊ ಯಾರಿಗೋ ಒಬ್ರಿಗೋ ಇಬ್ರಿಗೋ ಹಣ ನೀಡೋದು, ಈ ರೀತಿಯಾಗಿ ಒಂದು ಟೆನ್ ಪರ್ಸೆಂಟ್ ಜನಗಳಿಗೆ ಹಣ ನೀಡೋದು, ಇನ್ನು ಉಳಿದವ್ರಿಗೆ ಹಣ ನೀಡೋದೇ ಇಲ್ಲ. ಈ ರೀತಿಯಾಗೆಲ್ಲ ಕೂಡ ಮಾಡ್ತಾ ಇದ್ರು. ಆದ್ರೆ ಇವಾಗ ಇದಕ್ಕೊಂದು ಮುಕ್ತಾಯನ ಕೊಡ್ತಾ ಇದ್ದಾರೆ. ಇನ್ಮುಂದೆ annabhagya ಯೋಜನೆಯ ಮುಖಾಂತರ ಐದು ಕೆಜಿ ಅಕ್ಕಿ ಹಣ ಬರೋದಿಲ್ಲ. ಇನ್ಮುಂದೆ ಸೊ ನಿಮ್ಮೆಲ್ರಿಗೂ ಕೂಡ ಹತ್ತು ಕೆಜಿ ಅಕ್ಕಿನ ಸರ್ಕಾರ ನೀಡ್ತಾ ಇದೆ. ಈ ಒಂದು ಮಾಹಿತಿಯ ಬಗ್ಗೆ ಅಂದ್ರೆ ಕೆ ಎಚ್ ಮುನಿಯಪ್ಪ, ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಸರ್ ಅವರು ಕೂಡ ತಿಳಿಸ್ತಾ ಇರುವಂತದ್ದು, ಅವರೇ ಒಂದು ಸ್ಪಷ್ಟನೆ ಕೊಟ್ಟಿರುವಂತದ್ದು. ಈ ಮಾಹಿತಿಗೆ ಸಂಬಂಧಪಟ್ಟಂತೆ ಮಾಧ್ಯಮಗಳ ಮುಖಾಂತರ ಅವರೇ ಸ್ಪಷ್ಟನೆ ಕೊಟ್ಬಿಟ್ಟಿದ್ದಾರೆ. annabhagya ಯೋಜನೆಯ ಅಕ್ಕಿ ಹಣ ಇಲ್ಲಿಗೆ ಸ್ಟಾಪ್ ಆಗ್ತಾ ಇದೆ. ನಾವು ಹತ್ತು ಕೆಜಿ ಅಕ್ಕಿನೇ ನೀಡ್ತಾ ಇದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿ annabhagya ಯೋಜನೆಯ ಅಕ್ಕಿ ಹಣ ನೀಡೋದಿಲ್ಲ. ಇದಕ್ಕೋಸ್ಕರನೇ ಒಂದ್ ಐದಾರು ತಿಂಗಳು ಸ್ಟಾಪ್ ಮಾಡಿದ್ರು ಏನೋ, ಸೊ ಏನ್ ರೀಸನ್ ಅಂತ ಕೂಡ ನಮ್ಗೆ ಸರಿಯಾಗಿ ಗೊತ್ತಿಲ್ಲ. ಈಗ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋರು ಕೂಡ ಅಧಿಕೃತ ವೆಬ್ಸೈಟ್ ಬಂದು ಅದೇ ಇವಾಗ ಆಹಾರ ಇಲಾಖೆ ಅಧಿಕೃತ ವೆಬ್ಸೈಟ್ ಮುಖಾಂತರನೇ ಅರ್ಜಿ ಸಲ್ಲಿಸಬೇಕಾಗತ್ತಲ್ವ. ಈ ಒಂದು ಕಾರಣಗಳನ್ನೇ ತಿಳಿಸ್ಕೊಂತ ಬಂದರು. ಜೊತೆಗೆ ನಾವು fast D B T version ಮಾಡ್ತಾ ಇದ್ದೀವಿ, ಈ ರೀತಿಯಾಗೆಲ್ಲ ಕೂಡ ಕಾರಣ ಕೊಟ್ಟರು. ನಮ್ಮ ಜನಗಳು ಕೂಡ ಏನು ಮಾಡಿದ್ರು, ನಂಬ್ಕೊಂಡ್ರು, ಈ ರೀತಿಯಾಗಿ ಅಂದರೆ ಒಂದೇ ವೆಬ್ಸೈಟಿಂದ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ವೇನೋ, ಹಣ ನೀಡ್ಲಿಕ್ಕೆ ಆಗೋದಿಲ್ವೇನೋ, ಈ ರೀತಿಯಾಗಿ ಯಾರೇ ಆದರೂ ಅಷ್ಟೇ ಅನ್ಕೊಂತಾರೆ. ಆದರೆ ಇವಾಗ ನೋಡಿ, ಈಗ ಸ್ಟಾಪ್ ಮಾಡ್ತಾ ಇದ್ದಾರೆ annabhagya ಯೋಜನೆಯ ಅಕ್ಕಿ ಹಣ. ಸ್ವತಃ ಅವರೇ ಬಂದು ಮಾಧ್ಯಮಗಳ ಮುಖಾಂತರ ತಿಳಿಸ್ತಾ ಇದ್ದಾರೆ, annabhagya ಯೋಜನೆಯ ಅಕ್ಕಿ ಹಣ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ, ಇನ್ನು ಮುಂದಿನ ದಿನಗಳಲ್ಲಿ ಹತ್ತು ಕೆ ಜಿ ಅಕ್ಕಿನೇ ನಾವು ನೀಡ್ತೀವಿ. ಯಾವ ಥರ ನಾವು ಆಶ್ವಾಸನೆ ಕೊಟ್ಟಿದ್ದೋ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಅಂದ್ಬಿಟ್ಟು, ಸೊ ಅದನ್ನೇ ನಾವು ಪಾಲನೆ ಮಾಡ್ತೀವಿ, ಅಕ್ಕಿ ಹಣನ ಕೊಡೋದಿಲ್ಲ. ಈಗ ನಿಮ್ಮೆಲ್ರಿಗೂ ಕೂಡ ಒಂದು ಪ್ರಶ್ನೆ ಮೂಡುತ್ತೆ ಮೈಂಡಲ್ಲಿ. ಏನು ಪ್ರಶ್ನೆ ಅನ್ನೋದಾದ್ರೆ, ಈಗ ಐದು ತಿಂಗಳಾಗಿದೆ, ಒಂದು ಐದು ನಾಲ್ಕು ತಿಂಗಳಾಗಿದೆ annabhagya ಯೋಜನೆಯ ಅಕ್ಕಿ ಹಣ ಇವಾಗೇನೋ ಸೆಪ್ಟೆಂಬರ್ ಅಕ್ಟೋಬರ್ ನೀಡಿದೆ, ಅಕ್ಟೋಬರ್ ನೀಡಿಲ್ಲ ಸೆಪ್ಟೆಂಬರ್ ನೀಡಿದರೆ ಇನ್ನು ಮಿಕ್ಕಿದ್ದೆಲ್ಲ ಏನು ಹಣ ಕೊಡ್ತಾರೋ ಅಥವಾ ಅದು ಅಲ್ಲಿಗೆ ಸ್ಟಾಪ್ ಮಾಡ್ತಾರೋ ಅಂದ್ಬಿಟ್ಟು ನಿಮಗೆ ಕ್ವಶನ್ ಮೂಡೇ ಮೂಡುತ್ತೆ. ಸೊ ಇದು ನಿಮ್ಮೆಲ್ರಿಗೂ ಕೂಡ ಅನುಭವ ಆಗೇ ಇರುತ್ತೆ, ಯಾಕಂದರೆ ಕ್ವಶನ್ ಬಂದೇ ಬರುತ್ತೆ ಯಾರಿಗೇ ಆದರೂ ಅಷ್ಟೇ, ನಮಗಾದ್ರೂ ಅಷ್ಟೇ. ಈಗ ಈ ರೀತಿಯಾಗಿ ಹೇಳ್ದಷ್ಟೇ ನಮಗೇನು ಅನ್ಸುತ್ತೆ, ಓ ಈ ರೀತಿಯಾಗಿ annabhagya ಯೋಜನೆಯ ಮುಖಾಂತರ ಈಗ ಅಕ್ಕಿ ಹಣ ಅಕ್ಕಿ ಕೊಡ್ತಾರೆ ಅಂದರೆ ಅಕ್ಕಿ ಹಣ ಬರಲ್ವಾ, ಇವಾಗ ಪೆಂಡಿಂಗ್ ಇರೋದೇನು ನಿಲ್ಲಿಸ್ಬಿಡ್ತಾರಾ ಅಥವಾ ಕೊಡ್ತಾರಾ ಏನು ಅಂದ್ಬಿಟ್ಟು ನಮಗೂ ಕೂಡ ಕ್ವಶನ್ ಬರುವಂಥದ್ದು. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಏನೋ ಅವ್ರು ತಿಳಿಸಿಲ್ಲ. annabhagya ಯೋಜನೆಯ ಪೆಂಡಿಂಗ್ ಅಕ್ಕಿ ಹಣ ಹಾಕ್ತೀವೋ ಅಥವಾ ನೀಡೋದಿಲ್ವೋ, ಅಂದರೆ ಅವ್ರ ಖಾತೆಗೆ ಜಮಾ ಮಾಡ್ತೀವೋ ಇಲ್ವೋ ಅಂದ್ಬಿಟ್ಟು ಅದ್ರ ಬಗ್ಗೆ ಏನೂ ಕೂಡ ಮಾಹಿತಿ ಕೊಟ್ಟಿಲ್ಲ. ಒಟ್ಟಾರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು annabhagya ಯೋಜನೆಯ ಅಕ್ಕಿ ಹಣ ಕೊಡೋದಿಲ್ಲ, ಜೊತೆಗೆ ನಾವು ಹತ್ತು ಕೆ ಜಿ ಅಕ್ಕಿ ಕೊಟ್ಬಿಡ್ತೀವಿ ಅಷ್ಟೇ ಅಂದ್ಬಿಟ್ಟು ಕೆ ಎಚ್ ಮುನಿಯಪ್ಪ ಸರ್ ಅವರು ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇನು ತಿಳಿಸಿಲ್ಲ. ಜೊತೆಗೆ ಯಾರು ಕೂಡ ಏನು ಅಷ್ಟಾಗಿ ಏನು ಮಾಹಿತಿ ಕೊಟ್ಟಿಲ್ಲ. ಆದರೆ ಆಹಾರ ಇಲಾಖೆಯ ಮೇನ್ ಇರೋದು ಆಹಾರ ಇಲಾಖೆಯ ಅಧಿಕೃತ ವೆಬ್ಸೈಟೇ ಅಲ್ವಾ, ಆಹಾರ ಇಲಾಖೆಯ ಸಚಿವರು, ಓಕೆನಾ. So K H Muniyappa sir ಅವರೇ ಸ್ವತಃ ತಿಳಿಸ್ತಾ ಇದ್ದಾರೆ, ಇನ್ನು ಮುಂದಿನ ದಿನಗಳಲ್ಲಿ annabhagya ಯೋಜನೆಯ ಅಕ್ಕಿ ಹಣ ಬರೋದಿಲ್ಲ ಅಂತ ಅಂದ್ಬಿಟ್ಟು. ಈಗ ಪೆಂಡಿಂಗ್ ಇರೋದು, ನನ್ನ ಪ್ರಕಾರ ಪೆಂಡಿಂಗ್ ಇರುವಂಥ ಹಣ ಎಲ್ರಿಗೂ ಕೂಡ ಜಮಾ ಮಾಡ್ತಾರೆ, ನಿಧಾನ ಆದರೂ ಕೂಡ ಅಂದರೆ ಅಕ್ಕಿ ಹಣ ಬಂದೇ ಬರುತ್ತೆ. ಇನ್ನು ಮಿಕ್ ಮುಂದಿನ ದಿನಗಳಲ್ಲಿ ಈಗ ಅಕ್ಕಿ ಕೊಡೋದಾದರೆ ಸೊ ಅಕ್ಕಿ ಕೊಟ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಯಾಕಂದರೆ ಅವರೇ ಸ್ವತಃ ಮಾಧ್ಯಮಗಳ ಮುಖಾಂತರ ತಿಳಿಸಿರೋದ್ರಿಂದ, ಅಂದರೆ ಅಫಿಷಿಯಲ್ ಆಗಿ ತಿಳಿಸಿದ್ದಾರೆ, ಯಾವುದೇ ರೀತಿಯಾಗಿ ಹಿಂದು ಮುಂದು ಇವಾಗ ನೋಡೋಣ ಹಾಗೆ ಹೀಗೆ ಅಂತ ಏನು ಹೇಳಿಲ್ಲ, ಅವರು ಡೈರೆಕ್ಟ್ ಹೇಳ್ಬಿಟ್ಟಿದ್ದಾರೆ. ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ annabhagya ಯೋಜನೆಯ ಅಕ್ಕಿ ಹಣ ಎಲ್ಲರ ಖಾತೆಗೂ ಕೂಡ ಬರೋದಿಲ್ಲ, ಸೊ ಜೊತೆಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇವಾಗ ಪೆಂಡಿಂಗ್ ಇರೋದ್ರ ಬಗ್ಗೆ ನನ್ನನ್ನೇನು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾಕಂದರೆ ಅದ್ರ ಬಗ್ಗೆ ನಮಗೂ ಕೂಡ ಮಾಹಿತಿ ಸಿಕ್ಕಿಲ್ಲ, ಅದರಿಂದಾಗಿ ನಾನು ಏನು ಕೂಡ ತಿಳಿಸಲ್ಲ. ಮುಂದಿನ ದಿನಗಳಲ್ಲಿ ನನಗೆ ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿದ್ರೆ ಆವಾಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಗೊತ್ತಿಲ್ಲದೆ ಇರುವಂತಹ ಮಾಹಿತಿನ ಹೇಳಲಿಕ್ಕಾಗೋದಿಲ್ಲ ಅಲ್ವಾ, ಸೊ ಗೊತ್ತಿದ್ರೆ ಮಾತ್ರನೇ ನಾವು ತಿಳಿಸ್ಬೇಕು, ಆದ್ರಿಂದಾಗಿ ಅಷ್ಟೇ. ಸೊ ನೀವು ಕೂಡ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ವಿಡಿಯೋನ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನು ಮುಂದಿನ ದಿನಗಳಲ್ಲಿ ಬರುವಂತಹ ವಿಡಿಯೋಸ್ಗಳು ಎಲ್ಲವೂ ಕೂಡ ಉಪಯೋಗವಾಗುವಂತಹ ವಿಡಿಯೋಸ್ಗಳೇ ಆಗಿರುತ್ತೆ ನಿಮಗೆ. ಸೊ ಆ ಅಂತಹ ವಿಡಿಯೋಸ್ಗಳನ್ನೇ ನಾನು ಕೂಡ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನಲನ್ನು ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿಯವರೆಗೂ ನನ್ನ ವಿಡಿಯೋನ ನೀವು ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು ಅಂತ ತಿಳಿಸ್ತಾ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ.